ಹಸೇನೆ ಹುಷೇನಿಗೆ ಹೊಡೆದರು ಹಸೇನೆ ಹುಷಾರಿಗೆ ಹೊಡೆದ ಬಳಕ ಅವರ ರುಂಡ ಹಾರಿ ಹೋಗಿ ಮತ್ತೊಂದು ಕಡೆ ಬಿತ್ತು ಆ ಹುಷನಿ ಮ್ಯಾಲ ಒಬ್ಬ ಹೆಣ್ಣ ಮಗಳು ಮನಸ್ಸು ಮಾಡಿದಳು ಪರತತ್ವ ಅರೂಪ ಆಲಾಪದವರ ಪುಣ್ಯಮಯ ಈ ಶರೀರದ ನೀರಬರಿ ಸದ್ಗುರು ಇರಲಿನ್ನ ಮನಸ್ಸದವಳು ಯಾವ ಕಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಬಡಿಯ ಒಡಿಯ ಮಾಯಿನಾದ ಮಕಣಾಪುರದ ವಾಸಿಯಾಗಿರತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೆ ತ್ರಿಕರ್ಣ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಸಮರ್ಪಣೆಯನ್ನು ಮಾಡಿ ಹಾಗೂ ತನ್ನ ಪ್ರೀ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡೆಯ ನಾಲ್ಕು ಮಂದಿ ಸತ್ಯ ಧರ್ಮರ ಒಡಿಯಾ ಇಪ್ಪತ್ತೊಂದು ಮಂದಿ ಸಿದ್ಧರ ಒಡಿಯ ನೂರ ಒಂದು ಮಂದಿ ಧರ್ಮರ ಒಡೆಯ ಸಾವಿರದ ಏಳು ಕರಿ ಕಂಬಳಿ ಒಡಿಯ ಯಾರಪ್ಪ ನನ್ನಪ್ಪ ಒಡಿಯ ಮೂಲ ಪೀಠ ಮಮ್ಮೆಟ್ಟ ಗುಡ್ಡದ ಶಿತಕುಲ ಮೂಲ ಚಕ್ರವರ್ತಿ ಆಗಿರ್ತಕ್ಕಂತ ಶಿವಯೋಗಿ ಸಾಧು ಅಮ್ಮೋಗನ ಪಾದಕ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ನಮಸ್ಕರಿಸಿಕೊಂಡು ಎಲ್ಲ ಮ್ಯಾಳಿನ ಒಡೆಯನಾಗಿರ್ತಕ್ಕಂತ ಯಾರಿಯಪ್ಪ ನನ್ನಪ್ಪ ಒಡೆಯ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎಣ್ಣ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಜಾಮೋಕ್ಷ ಮತ್ತು ದಸ್ತಪ್ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ನಮಸ್ಕರಿಸಿಕೊಂಡು ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರತಕ್ಕಂತ ಕವಿತೆ ಲ ಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪ ಸಮರ್ಥ ಉಳತಕ್ಕಂತ ನಲಿದಾಡು ದೇವರು ಮಾತನಾಡುವ ದೇವರು ವಿದ್ಯಾ ನೀಡಿದಂಥ ದೇವರು ಅನ್ನ ನೀಡಿದಂಥ ದೇವರು ಹೌದು ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನವಿ ಮಧುಗೊಂಡ ಪಂಗಳವರ ದಿವ್ಯ ಚರಣಾರ್ವಿಂದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ ಸಮರ್ಪಣೆಯನ್ನು ಮಾಡಿ ಎನ್ನ ಮ್ಯಾಳಿನ ಗುರುಗಳಾಗಿರ್ತಕ್ಕಂಥ ಯಾರ್ಯಪ್ಪ ನನ್ನಪ್ಪ ಅಕ್ಕಲಕೋಡ ತಾಲೂಕು ಸೋಲಾಪುರ ಜಿಲ್ಲೆಯ ಬಸವನ ಸಂಗುಳಗಿ ಗ್ರಾಮದ ಪರಮ ಪೂಜ್ಯ ಅಭಿನವ ಸಿದ್ಧರತ್ನ ಮಧುಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಅದೇ ಥರನಾಗಿ ನಮ್ಮ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ನಮ್ಮ ತುಂಗುಳ ಗ್ರಾಮ ಈ ತುಂಗುಳ ಗ್ರಾಮದ ಒಡಿಯನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ಅಪ್ಪ ಮಲ್ಲಿಕಾರ್ಜುನ ಮತ್ತು ಮಾಲಿಂಗರಾಯ್ ದೇವರ ಹನುಮನ್ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ನಮಸ್ಕರಿಸಿಕೊಂಡು ಅದೇ ತರನಾಗಿ ಇನ್ನುಳಿದಿರ್ತಕ್ಕಂಥ ಎಲ್ಲಾ ಗ್ರಾಮದ ದೇವಾನು ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಇವತ್ತಿನ ಈ ಒಂದು ಮೂರಮ ಹಬ್ಬದ ನಿಮಿತ್ತ ಮಾಡಿಕೊಂಡು ಆ ಭಗವಂತ ಪರಮಾತ್ಮನ ಒಂದು ಇತಿಹಾಸವನ್ನು ಆದಿ ಪರಂಪರೆ ಹಿಡ್ಕೊಂಡು ಇದು ತಮ್ಮ ಗ್ರಾಮದಲ್ಲಿ ಅಷ್ಟೇ ಅಲ್ಲ ಬಹುತೇಕ ಹಳ್ಳಿ ಹಳ್ಳಿ ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆ ರಾಜ್ಯ ಹೊರರಾಜ್ಯದಲ್ಲಿ ಕೂಡ ಒಂದು ತನ್ನದೇ ಆಗಿರತಕ್ಕಂಥ ಜಾತ್ರೆಯನ್ನು ತಮ್ಮ ಜೀವನದಲ್ಲಿ ಸತ್ಯ ಧರ್ಮ ನ್ಯಾಯ ನೀತಿ ಸನ್ಮಾರ್ಗವನ್ನು ಅರತು ಬೆರೆತು ಜೀವನದಲ್ಲಿ ತಮ್ಮ ಪಾತ್ರರಾಗಿ ದುಡಿದು ಸೂರ್ಯಚಂದ್ರ ನೆಲಗಂಗೆ ಹರಿವರಿಗೆ ತಮ್ಮ ಕೂನ ಉಳಿಸಿರ್ತಕ್ಕಂಥ ಇವತ್ತಿನ ನಮ್ಮ ಜಾತ್ರೆಗೆ ಕಾರಣಿಕರ್ತರಾಗಿರ್ತಕ್ಕಂಥ ಅಪ್ಪ ಮೌಲಾಲಿ ಶರಣನ ಮಕ್ಕಳಾಗಿರತಕ್ಕ ಹಸೇನ ಹುಷ್ಯನಪ್ಪ ಅದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ನಮಸ್ಕರಿಸಿಕೊಂಡು ಈ ಮೋರಮ ಹಬ್ಬದ ನಿಮಿತ್ತ ಮಾಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಬಹಳಷ್ಟು ತಾವೆಲ್ಲರ ಗ್ರಾಮದ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ಈ ಗ್ರಾಮದಲ್ಲಿ ಮೋರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡ ಎರಡ ಮ್ಯಾಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಿದ್ದೀರಿ ನಮ್ಮ ಜೊತೆಗೂಡಿ ಹೋದ ವರ್ಷ ಉತ್ನಾಳ ನಬಿಲಾಲ್ನ ಮ್ಯಾಳ ಕೊಟ್ಟಿದ್ದೀರಿ ಈ ಸಲ ತಾವೆಲ್ಲರೂ ವಿಚಾರ ಮಾಡಿಕೊಂಡು ಬಹಳ ಅನುಭವಿಸಿದ್ರು ದೊಡ್ಡ ದೊಡ್ಡ ಮೇಳಿನ ಸಂಘಟ ಡೊಳ್ಳಿನ ಪದ ಹಾಡಿ ಜಗತ್ತೇ ತಿರುಗಿರ್ತಕ್ಕಂಥವರು ಆತ್ಮೀಯರು ಪ್ರೀತಿಯ ಸೋದರರಾಗಿರ್ತಕ್ಕಂಥ ಅದೇ ನಮ್ಮ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಕರ್ಜಗಿ ಗ್ರಾಮದ ಶ್ರೀ ಬೀರ್ಲಿಂಗೇಶ್ವರ ಕಲಾ ಗಾಯನ ಸಂಘದವರಾಗಿರ್ತಕ್ಕಂಥ ಆತ್ಮೀಯ ಕಲಾವಿದರು ಹಿರಿಯರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಮಾಸ್ತರ ಮ್ಯಾಳವನ್ನ ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದೀರಿ ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಶರಣೆಂದು ಇವತ್ತಿನ ದಿವಸ ಈ ಮೋರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡು ಎರಡು ಡೊಳ್ಳಿನ ಮ್ಯಾಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡು ತಾವು ಕೇಳೋಕೋಸ್ಕರವಾಗಿ ಭಾಳಷ್ಟು ಆತೂರ ಅಭಿಪ್ರಾಯದಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಈ ತುಂಗುಳ ಗ್ರಾಮದ ಗುರು ಹಿರಿಯರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ತಮ್ಮ ನೆರಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ತಮ್ಮ ಊರಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಈ ಬಾಡಿಗೆ ಆಗಿರಬಹುದು ಐಗಳೇ ಆಗಿರ್ಬೋದು ಆಮೇಲೆ ಚಿಕ್ಕಲಿಕ್ಕೆ ಆಗಿರಬಹುದು ಎಲ್ಲಾ ಈ ಮೋರಮ್ಮ ಕಾರ್ಯಕ್ಕೆ ಆಗಮಿಸಿ ತಮ್ಮ ಊರಿಗೆ ಬಂದಿರತಕ್ಕ ಎಲ್ಲಾ ಸಕಲ ಪುಣ್ಯಾತ್ಮರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು ಧನ್ಯವಾದಗಳು ಮಾನೋಭಾವಿಗಳೇ ನಾವು ಇದು ಬರೋದು ಎರಡನೇ ವರ್ಷ ನಮ್ಮಲ್ಲಿ ಒಬ್ಬರು ವಿಶೇಷ ವ್ಯಕ್ತಿಗಳು ಬಹುತೇಕ ನಾವು ಯಾವಾಗ ನಿಮ್ಮ ತುಂಗಳೂರಿಗೆ ಬಂದೆವು ಪುರಾಣಕ್ಕೆ ಬಂದರು ಪುರಾಣಕ್ಕೆ ಬಂದಾರ ಡೊಳ್ಳಿನ ಹಾಡಿಗೆ ಬಂದರು ಡೊಳ್ಳಿನ ಹಾಡಿಗೆ ಬಂದಾರ ಮತ್ತು ಈ ಸಲನು ತುಂಗುಳದೊಳಗೆ ಡೊಳ್ಳಿನ ಹಾಡ ಅದ ಬಂದ್ರ ನಾವು ಹೋಗೇಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮವರೇ ನಮ್ಮ ಹತ್ತನಿ ತಾಲೂಕಿನ ಬಾಳಿಗೆರೆ ಗ್ರಾಮದ ಆತ್ಮೀಯರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಅವ್ರಿಗೆ ಕೂಡ ತುಂಬಾ ಧನ್ಯವಾದಗಳು ಹೌದು ಮಾನವಭಾವಿಗಳೇ ತಾವೆಲ್ಲಾರು ಈಗಾಗಲೇ ಪ್ರಕಾಶ್ ಮಾಸ್ತರ್ ಅವರು ತಮಗೆಲ್ಲರಿಗೆ ಉದ್ದೇಶಿಸಿ ಕೆಲವೊಂದು ವಿಷಯಗಳನ್ನು ಪ್ರಬೋಧನೆ ಮಾಡಿದರು ಭಾಳ ಈ ಸಲ ಹೋಸಲ ಹೆಂಗಾಗಿತ್ತು ಅಂದ್ರೆ ಮುಂಜಾನೆ ಹತ್ತು ಗಂಟೆಗೆ ಹಾಡು ಪ್ರಾರಂಭ ಮಾಡಿ ಆ ಕಡೆ ಮೊಹರಮ್ ಹಬ್ಬದ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಹೋ ಸಲ ಐದು ಗಂಟೆಗೆ ಬಿಟ್ಟು ಹೋಗಿದೆವು ಕಮಿಟಿ ಅವರು ವಿಚಾರ ಮಾಡಿ ಐದು ಗಂಟೆಗೆ ಅವರು ಜನ ಕೊಡು ಟೈಮ್ದಾಗ ಹೋದಿರೋದು ಸರಿ ಆಗಂಗಿಲ್ಲ ಈ ಸಲ ಟೈಮ್ ಮಾಡೇ ಚಾಲೂ ಮಾಡೋಣ ಕರೆ ಆದ್ರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ತನಕ ನಮ್ಮ ಜನಕ್ಕೆ ತಾವು ಎರಡು ಮೇಳದವರು ಬಂದು ಈ ಮೋರಮ್ಮ ಹಬ್ಬದ ಕಾರ್ಯಕ್ಕೆ ಬಂದು ತಾವು ಯಶಸ್ವಿಗೊಳಿಸ್ಬೇಕನ್ನುವಂಥ ವಿಚಾರವನ್ನು ನಮ್ಮ ಈ ಮೋರಮ್ಮದ ಕಮಿಟಿಯವರು ಆಮೇಲೆ ನಮ್ಮ ಎಲ್ಲಾ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ಇಚ್ಛಾ ಮಾಡಿದ್ದೀರಿ ತಮ್ಮ ಕರೆಗೆ ಕೊಟ್ಟು ಬಂದಿದ್ದೀವಿ ತಾವೆಲ್ಲರೂ ಕೂಡ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೆ ಈ ಕಾರ್ಯಕ್ರಮವನ್ನ ನಡಿತಾ ಇದ್ದಾವೆ ತಾವೆಲ್ಲರೂ ಶಾಂತತೆ ಸಮಾಧಾನ ಸದ್ಗುಣ ಸಂಪಾದನೆ ಇಟ್ಟುಕೊಂಡು ತಮ್ಮ ಜೀವನದಲ್ಲಿ ನನಗೇನು ನನಗೇನ್ ಅನಿಸ್ತದೆ ನಿಮ್ಮಲ್ಲೇನ ಅಪಮಾನ ಸನ್ಮಾನ ಇಲ್ಲ ನೀವು ಮಾಡಿದ್ರೆ ಎರಡು ಮ್ಯಾಳಿಗೆ ಸನ್ಮಾನ ಮಾಡವ್ರು ಅಪಮಾನ ಮಾಡಿದ್ರೆ ಎರಡು ಮ್ಯಾಳಿಗೆ ಅಪಮಾನೆ ಮಾಡವರು ಕರೆ ಜೀವನದಲ್ಲಿ ಒಂದು ಮ್ಯಾಳೆ ಏರ್ಸೋದು ಒಂದು ಮ್ಯಾಳೆ ಇಳಿಸುವಂತ ವ್ಯವಹಾರ ನಮ್ಮ ಗ್ರಾಮದಲ್ಲಿ ಇಲ್ಲ ಯಾಕಿಲ್ಲ ಅಂತ ರೀ ಸರ ಇಲ್ಲೆಲ್ಲ ಮಹಾ ತತ್ವಜ್ಞಾನಿಗಳು ಅನುಭವಿಗಳು ಬಹುತೇಕ ಇದು ಒಂದು ಈ ಭೂಮಿ ತುಂಗುಳ ಭೂಮಿ ಅಂತದ ಐತಿ ಅಂತ ಕೇಳಿದ್ದಾರೆ ಬಹುತೇಕ ನಮ್ಮ ಸನಾತನ ಧರ್ಮದಲ್ಲಿ ಐದು ಫೀಟ್ಗಳದ ಐದು ಪೀಠಗಳು ಯಾವ್ಯಾವ ಉಜ್ಜೈನಿ ಕಾಶಿ ಶ್ರೀ ಶೈಲ ರಂಭಾಪುರಿ ಹಿಂಗ ನಮ್ಮ ಐದು ಪೀಠಗಳದಾವ್ ನಮ್ಮ ಸನಾತನ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಆ ಅಂತ ಐದು ಪೀಠದೊಳಗ ಜಗಕ್ಕೆ ಜಗದ್ಗುರುಗಳಿರ್ತಕ್ಕಂಥವು ಐದು ಪೀಠ ಆ ಐದು ಪೀಠದಲ್ಲಿ ಶ್ರೀಶೈಲ ಜಗದ್ಗುರುಗಳು ಜನ್ಮ ತಾಳಿದ ಭೂಮಿ ನಮ್ಮ ತುಂಗುಳ ಗ್ರಾಮ ಅಂತಕ್ಕಂಥದ್ದನ್ನ ಅಂತ ಒಂದು ತುಂಗುಳ ಗ್ರಾಮದಲ್ಲಿ ಅಂತ ದಿವ್ಯ ಜ್ಞಾನಿಗಳಾಗಿರ್ತಕ್ಕಂಥ ಜಗದ್ಗುರುಗಳು ಜನ್ಮ ತಾಳಿರ್ತಕ್ಕಂಥ ಭೂಮಿಯಲ್ಲಿ ತಾವೆಲ್ಲರೂ ಜನ್ಮ ತಕ್ಕೊಂಡು ಬಂದಿರಲಿಲ್ಲ ತಮ್ಮ ಜನ್ಮ ಸ್ವಾರ್ಥಕತೆ ಅಂತ ಮಾತನ್ನ ತಾವೆಲ್ಲರೂ ಜೀವನದಲ್ಲಿ ನೆನಪಿಟ್ಕೋಬೇಕು ಅಂತ ಈ ಪುಣ್ಯ ಗ್ರಾಮದಲ್ಲಿ ಜನ್ಮ ತಾಳಿ ಜಗಕ್ಕೆ ಜಗದ್ಗುರುಗಳು ಅನ್ಸ್ಕೊಂಡಿರ್ತಕ್ಕಂತ ನನ್ನ ಶ್ರೀಶೈಲ ಜಗದ್ಗುರುಗಳ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಮೊಹರಮ್ಮ ಹಬ್ಬ ಇದು ಪ್ರಕಾಶ್ ಮಾಸ್ತರ್ ಹೇಳೋದಲ್ಲ ಈಗ ಕೆಲವೊಂದು ಜಾತಿ ಸೀಮಿತ ಮಾಡ್ಕೊಂಡಾರ ಡೊಳ್ಳಿನ ಹಾಡ ಹಾಲ್ ಮತದವ್ರಿಗೆ ಸಂಬಂಧ ಇತ್ತು ಆ ಭಜನಾ ಹಾಡ ಲಿಂಗಾಯತ್ರಿ ಬಸವ ಧರ್ಮದವರಿಗೆ ಅಹ್ ಆಯ್ತು ಆಮೇಲೆ ಕೆಲವೊಂದೊಂದು ತಮ್ಮ ತಮ್ಮ ಅನುಕೂಲ ತಕ್ಕಂತೆ ತಮ್ಮ ತಮ್ಮ ಧರ್ಮಕ್ಕೆ ಸೀಮಿತವಾಗಿ ಕೆಲವೊಬ್ಬರು ಹಂಗೆ ಪಾಲನೆ ಮಾಡ್ಕೊಂಡು ಹೊಂಟಾರೆ ಯಾಕಂದ್ರೆ ದಿನನಿತ್ಯ ನೋಡ್ತೇವೆ ನಾವೆಲ್ಲ ವಾಟ್ಸಪ್ದೊಳಗೆ ಯೂಟ್ಯೂಬ್ದೊಳಗೆ ಒಳಗ ಜಾತಿ ಜಾತಿ ಜಗಳ ಊಣ ಓಣಿ ಜಗಳ ಗಲ್ಲಿ ಗಲ್ಲಿ ಜಗಳ ಜಗಳ ಅಂದ್ರೆ ಬ್ಯಾರೆ ಏನಿಲ್ಲ ಬಹುತೇಕ ನಾವು ಭಾರತಾಂಬೆ ಮಕ್ಕಳ ಭಾರತಾಂಬೆ ಮಡಿಲಲ್ಲಿ ಜನ್ಮ ತಾಳಿ ಬಂದವರು ಅವರು ಹಿಂದೂರು ಇರಲಿ ಕ್ರಿಶ್ಚಾನರ್ ಇರಲಿ ಬ್ರಾಹ್ಮಣರು ಇರ್ಲಿ ಲಿಂಗಾಯತರ ಇರಲಿ ಯಾರೇ ಇರಲಿ ಒಟ್ಟ ನಾವು ನೀವೆಲ್ಲರೂ ಭಾರತಾಂಬೆ ಮಕ್ಕಳು ಹೌದು ಹೌದು ಆದ್ರ ಅದು ಪರ್ವ ನಮಗಿಲ್ಲ ಅದು ಅರು ನಮಗಿಲ್ಲ ಯಾಕಿಲ್ಲ ನಾವು ಜಾತಿ ಜಾತಿ ಜಗಳ ಮಾಡಿಕೊಂಡು ಬಹುತೇಕ ಆ ಹೊರಗಿನ ದೇಶದವ್ರು ನಮಗೆ ತಂದು ಗುಂಡು ಹಾರಿಸಲ್ ಕತ್ತಾರ ನಾವು ಇಲ್ಲೇ ಕೂತೀವಿನಾ ಯಾಕೆ ಕೂತೇವು ಬರೀ ನಮ್ಮಲ್ಲೇ ಜಗಳ ಬಗೆಹರಿಸೋದು ಆಗಲಾಗಿದ್ದೀನಿ ಹೊರಗಿನ ಜಗಳ ಯಾವಾಗ ಬಗೆಹರಿಸೋರು ಯಾವ ಬಗೆಹರಿಸುವ ಅದಕ್ಕೆ ಹೇಳ್ತಾರ ಇಬ್ರಾಹಿಂ ಸುತಾರ್ ಅವ್ರದ್ದು ಒಂದು ಪದ್ಯ ಹಾಡಿದ್ರಲ್ಲ ಜಾತಿ ಧರ್ಮ ಪಂಥ ಮೇರೆ ಆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂತ ಸಂತ ಇಬ್ರಾಹಿಂ ಸುತಾರ್ ಅವರು ಕನ್ನಡದ ಕಬೀರ್ ಅನಸ್ಕೊಂಡ್ರು ಯಾಕೆ ಅನ್ಸ್ಕೊಂಡ್ರಮ್ಮ ಅವ್ರ ಜಾತಿಗೆ ಕೂತಿದ ಅಂದ್ರ ಹೌದೌದು ಇಲ್ಲ ಜಾತಿ ಧರ್ಮ ಪಂಥ ಜಾತಿ ಸೀಮಿತ ಆದವ್ರಲ್ಲ ಅವ್ರ ಅದ್ರ ನೀತಿಗೆ ಸಂಬಂಧ ಆದವ್ರ ತಿಳ್ಕೊಂಡು ಜಗತ್ತೇ ತುಂಬಾ ಎಲ್ಲ ಅವ್ರ ಇತಿಹಾಸವನ್ನು ಬೆಳ್ಕೊಂಡು ಬತ್ತು ಮಾನಭಾವಿಗಳೇ ಅಂತ ಒಂದು ಜಾತಿ ಭೇದ ಇಲ್ಲಾರ್ದಂಥ ಊರದು ನಾವು ಯಾವದಾದರೂ ನೋಡಿದ್ರ ಆ ಹಿಂದೂ ಮತ್ತ ಮುಸ್ಲಿಂ ಭೇದ ಭಾವ ಇಲ್ಲಾರ್ದೆ ಜಾತ್ರೆ ಮಾಡುವಂತ ಊರದು ಯಾವ್ದಾರ ಇದ್ರ ಅದು ತುಂಗುಳ ಕ್ಷೇತ್ರ ಅಂತಕ್ಕಂಥದ್ದನ್ನ ನಾವು ನೀವು ಜೀವನದಲ್ಲಿ ಎಲ್ಲರೂ ಮರಿಬಾರ್ದು ಆತ್ಮೀಯ ಬಂಧುಗಳೇ ಅಂತ ಇಂಥ ಗ್ರಾಮದಲ್ಲಿ ಬಹುತೇಕ ನಾವು ಎರಡು ವರ್ಷ ಆಯ್ತು ತಮ್ಮ ಗ್ರಾಮಕ್ಕೆ ಬರ್ತೆವು ಹೋದ್ ಸಲ ಡೊಳ್ಳಿನ ಪದಕ್ಕೆ ಬಂದೆವು ಅದನ್ನಾದ ನಂತರ ಒಮ್ಮ ನಮ್ಮ ಬಡಗೇರ ಹೊಣಿಯಲ್ಲಿ ನಮ್ಮ ಸಿದರಾಯಿಗೌಡರು ಅವರೆಲ್ಲ ಕಮಿಟಿಯವರು ಅವರು ಕೂಡಿಕೊಂಡು ಒಮ್ಮ ಗಣಪತಿ ಹಬ್ಬಕ್ಕೆ ನಮ್ಮನ್ನು ಒಂದು ಏಳು ದಿವಸ ಪ್ರವಚನ ಕರೆಸಿದರು ಹೌದು ಅಲ್ಲಿ ಪ್ರವಚನ ಮಾಡಿ ಹೋದ ಬಳಕೆ ಒಂದು ಎರಡು ಸಾಲಿ ತುಂಗುಳಕ್ಕೆ ನೀವು ಡೋಳಿನ ಪದಕ್ಕೆ ಬರಬೇಕಂದಿರೋ ಬಹುತೇಕ ಅನಿವಾರ್ಯ ಕಾರಣಕ್ಕಾಗಿ ನಾವು ಕುಲ್ಲ ಎಲ್ಲರ ಬಟ್ಟಿಗೆ ಬಂದಿದ್ದಿಲ್ಲ ಈ ಸಲ ಏನೋ ಭಗವಂತ ಮತ್ತು ನಮಗೆ ನಿಮ್ಮದು ಎಲ್ಲರಿಗೆ ನೋಡುವಂಥ ಭಾಗ್ಯ ಮತ್ತು ನನ್ನಪ್ಪ ಭಗವಂತ ಕೂಡಿಸ್ಕೊಟ್ಟ ಇವತ್ತು ಅವನ ಕಾರ್ಯಕ್ರಮದಲ್ಲಿ ಬಂದ ಭಾಗ್ಯ ಭಾಗಿಯಾಗಿದ್ದೇವೆ ಬಹುತೇಕ ಅವನು ಸೇವಾ ಮಾಡೋದಕ್ಕಿಂತಲೂ ನಿಮ್ಮೆಲ್ಲರ ದರ್ಶನ ಐತಲ್ಲ ಇದು ಒಂದೇ ನನ್ನ ಭಾಗ್ಯ ಅಂತಕ್ಕಂಥ ಮಾತನ್ನು ನಾ ಸಭದಲ್ಲಿ ಒಂದು ಮನವರಿಕೆ ಮಾಡಿಕೊಂಡು ಮಾನೋಭಾವಿಗಳೇ ಇದು ಮೊಹರಮ ಹಬ್ಬ ಹ ಗ್ರ ಎಲ್ಲಿ ಕಾಯ್ತಿದ್ದೇನಾ ಗೊಬ್ಬರ ಹಂಗ ಮಾಡಿ ಇಲ್ಲ ಎಲ್ಲಿ ಬಹಳ ಸಂತೋಷ ಅದ ಈಗ ಎರಡು ಮೇಳಗಳು ಒಂಬತ್ತು ಗಂಟೆವರೆಗೆ ಕಾರ್ಯಕ್ರಮ ನಡೆಯವಾದಾವ ಹೋಸಲನೇ ನೀವು ಜನರೇಟರ್ ಮೂಲ ಲೈಟ್ ಹೊರ ತೆಗಿತಾರೆ ಇಲ್ಲ ಇಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ ಯಾಕಂದ್ರೆ ಸ್ವಲ್ಪ ಅದು ಶಬ್ದ ಸ್ವಲ್ಪ ನಮಗದು ಡಿಸ್ಟರ್ಬ್ ಆಗ್ತದೆ ಇರಲಿ ಇನ್ನು ಅನಿವಾರ್ಯ ಅದ ಗಪ್ಪ ಐತ ನಾವು ಭಾಳ ನಮ್ಮ ಆತ್ಮೀಯರು ನಾವು ಪುರಾಣಕ್ಕೆ ಬಂದಾಗ ಆಗಿರ್ಬೋದು ಡೊಳ್ಳಿನ ಹಾಡ್ಕಿ ಬಂದಾಗ ಭಾಳಷ್ಟು ಈಗ ಇತ್ತೀತ್ಲಾಗ್ ಹೆಂಗಾಗ್ಯಾವಂದ್ರ ಆರ್ಕೆಸ್ಟ್ರಾ ಅವರು ಡಿಸ್ಕೋ ಡ್ಯಾನ್ಸ್ ಹೊಡೆವ್ರು ಬರ್ತಾರಲ್ಲ ಅವ್ರು ಬಂದ್ರ ಅಂದ್ರೆ ಇಂಥವು ಇಪ್ಪತ್ತು ಬಾಕ್ಸ್ ಇಡ್ತಾರ ನಾವು ಡೊಳ್ಳಿನ ಪದ ಹಾಡವರು ಬಂದೇವಂದ್ರೆ ಯಾಟೆ ಹಿಡ್ತಾರ ಯಾಕ ಅವರು ಉಟ್ಟಿರ್ತಕ್ಕಂಥದ್ದು ಶೀರಿ ಹಿಂಗ್ ಮ್ಯಾಕ್ ಹಾರಿಸ್ಕೊಂಡಿತ್ತಾರ ನಾವು ಹುಟ್ಟಿರ್ತಕ್ಕಂಥ ಅರಿವು ತಾಳಗ ಹಾರಿಸ್ಕೊಂಡಿತ್ತೇವಲ್ಲ ಹಿಂಗ ಆಗಿ ಆಗಿ ಬಿಟ್ಟವ ಆದರೂ ಬಹಳಷ್ಟು ಯಾಕಂದ್ರೆ ಒಂದು ಹೆಮ್ಮೆ ಅನಿಸ್ತದ ನಮಗೆ ಇಂಥ ಸೌಂಡ್ ಇಟ್ಟು ತಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ಬಹಳಷ್ಟು ಅತಿ ವಿಚಾರಣೆಯಿಂದ ನಮ್ಮ ಊರ ಕಾರ್ಯಕ್ರಮ ನಡಿಬೇಕಂತಕ್ಕಂಥ ಉದ್ದೇಶದಿಂದ ಬಹಳಷ್ಟು ಆತ್ಮೀಯರಾಗಿರ್ತಕ್ಕಂಥವ್ರು ನಮ್ಮ ಸೌಂಡ್ ಸಿಸ್ಟಮದ ಮಾಲೀಕರು ಅವ್ರ ಹೆಸರು ಏನಾಯ್ತು ನನಗೆ ಏನ್ ಆ ಅವರು ಕೂಡ ಬಹಳಷ್ಟು ಪ್ರೀತಿ ವಾಸ್ತಲ್ಯದಿಂದ ನಮ್ಮನ್ನು ಯಾವತ್ತೂ ಗೌರವಿಸಿಕೊಂಡು ಬಂದಿರತಕ್ಕಂಥ ಮಾನವಭಾವಿಗಳು ಅವರು ಕೂಡ ಈ ಸೌಂಡ್ ಸಿಸ್ಟಮದ ಮಾಲಕರು ಕೂಡ ಬಹಳಷ್ಟು ಎರಡೂ ಮೇಳು ನಮ್ಮ ಊರ ಕಾರ್ಯಕ್ರಮ ಚಂದ ಮಾಡಲಿ ಅಂತೇಳಿ ಚಲೋ ಸೌಂಡ್ ಇಟ್ಟರೆ ಅವರಿಗೆಲ್ಲರೂ ಜೋರಾಗಿ ಚಪ್ಪಳೆ ತಟ್ಟಬೇಕು ಮಾನವಭಾವಿಗಳೇ ಅದಕ್ಕಾಗಿ ಇವತ್ತಿನ ದಿವಸ ಮೊಹರಮ್ಮದ ಹಬ್ಬದ ನಿಮಿತ್ತ ಮಾಡಿಕೊಂಡು ನಮ್ಮನ್ನು ಕರೆಸಾರ ಈ ಮೋರಮ್ಮ ಹಬ್ಬ ಯಾವಾಗ ಬತ್ತು ಎಲ್ಲಿಂದ ಬತ್ತು ಯಾರಿಂದ ಬತ್ತು ಬಹುತೇಕ ಇತ್ಯ ತ ಹಾಡ ಹಾಡವರು ಕೆಲವೊಬ್ರು ಸೀಮಿತ ಮಾಡ್ಕೊಂಡ ಏನ್ ಮಾಡ್ಕೊಂಡಾರ ಡೊಳ್ಳಿನ ಆಡ ಹಾಡೋರು ಈ ಕಡೆ ಆ ಪಾರ್ಟಿಯವರು ಬಂದ್ರ ಅಂದ್ರ ರಾಯ ಬೀರ್ ದೇವ್ರ ಅಂತ ಅವ್ರು ಆಡಿ ಹೋಗೋದು ಈ ಕಡೆ ಪಾರ್ಟಿಯವ್ರು ಅಮುಗ್ ಸಿದ್ದ ಮಲಕಾರ ಅಂತ ಇವ್ರು ಆಡಿ ಹೋಗುದು ಇತ್ತಿತ್ಲಾಗಿ ಕೆಲವೊಂದೊಂದು ಪಾಲನೆ ಮಾಡ್ಕೊಂಡು ಬಂದಾರ ಆದರೆ ನಮ್ಮ ಡೊಳ್ಳಿನ ಪದ ಯಾವ ಧರ್ಮಕ್ಕೆ ಸೀಮಿತವಾಗಬಾರದು ಯಾವ ಜಾತಿಗೆ ಸೀಮಿತ ಆಗಬಾರದು ಯಾಕಂದ್ರೆ ಇದು ಮಾನವರ ಉದ್ಧಾರಕ್ಕಾಗಿ ಜಗತ್ತ ಕಲ್ಯಾಣಕ್ಕಾಗಿ ವೀರ ಮಾಲಿಂಗರಾಯ ಯೋಗಿನಾದ್ ಅಮ್ಮೋಗಿದ್ದ ಈ ವಟ್ಟಿವಾಲ ಶಿವಸ್ಥಾನವನ್ನು ತಗೊಂಡು ಬಂದರು ಬಹುತೇಕ ಈ ಟೊಳ್ಳು ಎಲ್ಲಿತ್ತಂದ್ರೆ ಮೊದಲ ಪ್ರಥಮದಲ್ಲಿ ಹಳ್ಳಿ ಹಣಮರ ಡಿಳ್ಳಿ ದಿಲ್ಲಿ ಪಾದರ್ಶನ ಪಟ್ಟಣದೊಳಗಿತ್ತ ಮೊದಲ ಯಾರ ಕೈ ಆಗಿತ್ರಿ ಇಸ್ಲಾಂ ಧರ್ಮದವ್ರ ಕೈಯಾಗಿತ್ತು ಇದು ಡೊಳ್ಳಿನ ಪದ ಅವರಿಗೆ ಹಚ್ಚಲಕ್ಕೆ ಅವ್ರಿಗೆ ಕೆಟ್ಟದ್ದು ಅವ್ರಿಗೆಲ್ಲ ಗೊತ್ತದಿದ್ ಇದು ಇತಿಹಾಸ ಬಹುತೇಕ ಆದಿ ಆದಿ ಕೂಡ ಈ ಡೊಳ್ಳು ನಮ್ಮ ಧರ್ಮದಲ್ಲಿ ಐತಿ ಮತ್ತ ಆ ಡೊಳ್ಳಿನ ಹಾಡನ್ನ ನಾವು ಹಚ್ಚಲಿಲ್ಲ ಅಂದ್ರೆ ಹೆಂಗ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ಈ ತುಂಗುಳ ಗ್ರಾಮದಲ್ಲಿ ಮೊರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡು ಡೊಳ್ಳಿನ ಪದ ಹಚ್ಚಾರ ಎಲ್ಲಿತ್ತು ಈ ಅಂತ ಕೇಳಿದ್ರ ಹಳ್ಳಿ ಹಣಮರ ಡಳ್ಳಿ ದಿಲ್ಲಿ ಬಾದರ್ಶನ ಪಟ್ಟಣದೊಳಗಿತ್ತು ಹಾವಾಗಿ ಹರಿತಿತ್ತು ಚೇಳಾಗಿ ಚಿಮಿತಿತ್ತು ಬೆಂಕಿಯಾಗಿ ಉರಿತಿತ್ತು ಆದ್ರ ಅವ್ರಿಗೆ ಯಾರಿಗೆ ಮುಟ್ಟು ಕೊಡಲಾಗಿತ್ತು ಈ ಶಿವಸ್ಥಾನ ಯಾರಿಗೆ ಮುಟ್ಟು ಕೊಡಲಾಗಿತ್ತು ಈ ಶಿವಸ್ಥಾನದ ಮ್ಯಾಲ ಲಿಪಿ ಇತ್ತು ಏನು ಲಿಪಿ ಇತ್ತಂದ್ರ ಏ ಬಾಂಬ ಹರಂಗಿಲ್ಲ ನೀ ಸುಮ್ಮಿರೋಲ್ಲ ಜಕರಾಯ ಮತ್ತು ಮಾಳಿಂಗ್ರಾಯಿ ವಶ ಆಗ್ಬೇಕಂತ ಇದರ ಲಿಪಿ ಇತ್ತು ಹೀಗಾಗಿ ಮುಂದ ಮಾಳಿಂಗ ರಾಯ ಮತ್ತ ಜಕ್ರಾಯ ಕೂಡ್ಕೊಂಡು ಈ ಶಿವಸ್ಥಾನ ತರ್ಲಕ್ಕ ಹಾದ್ರು ಹೋದ ಬಳಕ ಅವಾಗ ವಿಸ್ಲಾಂ ಧರ್ಮದವ್ರಿಗೆ ಕೇಳ್ತಾರಪ್ಪ ನಮ್ಮ ಶಿವಸ್ಥಾನ ನಮಗೆ ಕೂಡ್ರಿ ಅಂದಾಗ ಅವಾಗ ಧರ್ಮದವ್ರು ಅಂದರು ಈ ಶಿವಸ್ಥಾನ ವೈರ್ ಗ್ಯಾಡ್ ಅನಾಗಿಲ್ಲ ಮತ್ತು ನಮಗೆ ಏನಾರೀ ನಿಮ್ಮ ಕೂನ ಕೊಟ್ಟು ಹೋಗ್ರಿ ಅಂದ್ರೆ ಇವರು ಬೇಕಲ್ಲ ಒಂದು ಕೂನ ಒಂದು ಕೂನ ಕೊಟ್ಟು ಹೋಗ್ರಿ ಅಂದಾಗ ಅವಾಗ ಮಾಳಿಂಗ ರಾಯ ಕೂಡ್ಕೊಂಡು ಏನು ಮಾಡಿದ್ರು ಏನು ಮಾಡಿದ್ರಿ ಐದು ಇಡಿ ಭಂಡಾರ ಕೊಟ್ಟರು ಒಂದು ಕಟೂರಿ ಕೊಟ್ಟರು ಒಂದು ಡೋಲ್ಕಾ ಕೊಟ್ಟರು ನಮ್ಮ ಕೂನ್ ನಿಮ್ಮ ವಿಸ್ಲಾಂ ಧರ್ಮಕ್ಕೆ ಇರ್ಲಿ ಅಂತ ಹೇಳಿ ಅವ್ರೇನ್ ಐದು ಹಿಡಿ ಬಂಡಾರ ಕೊಟ್ಟಾರಲ್ಲ ಅದೇ ಇವತ್ತ ವಿಸ್ಲಾಂ ಧರ್ಮದವರು ಬಣ್ಣ ಮಾಡಿ ಲಗ್ನದಾಗ ಉಗ್ಗಾಡ್ತಾರ ಅವ್ರೇನ ಜಕ್ಕಪ್ಪ ಮಾಡಪ್ಪ ಢೋಲ್ಕ ಕೊಟ್ರಲ್ಲ ಅವ್ರ ಲಗ್ನದಾಗ ಇನ್ನು ಢೋಲ್ಕ ಬಾರಿಸ್ ಪದ ಹಾಡ್ತಾರ ಹಾಡ್ತಾರಿಲ್ಲ ಆ ಮತ್ತ ಅದನ್ನೇ ಇನ್ನು ಅದು ಕಟೂರಿ ಅಂತ ಕೊಟ್ಟಾರ ಆ ಕಟ್ಟೂರಿ ಇನ್ನು ಮದಿಮಗನ ಕೈಯಾಗ ಅವರು ಧರ್ಮದವ್ರು ಕೊಡುತ್ತ ಕೊಡತಾ ಅದು ಇಸ್ಲಾಂ ಧರ್ಮಕ್ಕ ಈ ಹಾಲು ಮತದವ್ರಿಗೆ ಹಿಂಗ್ ಸಂಬಂಧಗಳು ಬಂದಾಗಿ ಇಲ್ಲಿ ವಿಶೇಷವಾಗಿ ಮತ್ತ ಹಾಲು ಮತ ಮತ್ತು ಇಸ್ಲಾಂ ಧರ್ಮದವ್ರದ ಇತಿಹಾಸವನ್ನ ಬಹಳ ಎಲ್ಲಾ ಕಡೆ ಕೇಳಿರಿ ಆದ್ರೆ ಈ ಸಲ ನಮ್ಮ ಊರಾಗ ಇಸ್ಲಾಂ ಧರ್ಮದವ್ರು ಯಾರ ಶಂತ್ರ ಯಾರ ಸಂತರ ಆದರು ಯಾರ ಮಾಂತರಾದರು ಇಂಥವೆಲ್ಲ ವಿಚಾರ ಕೇಳಬೇಕು ಮಾಡಬೇಕನ್ನೋಗೋಸ್ಕರವಾಗಿ ತಾವೆಲ್ಲರೂ ಕೂಡಿದ್ದೀರಿ ಬಹುತೇಕ ನಮ್ಮ ಪ್ರಕಾಶ್ ಮಾಸ್ತರ್ ಹೇಳ್ದ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಎತ್ತಿದ್ದಂಗ ಅದಕ್ಕಾಗಿ ಈ ಇಸ್ಲಾಂ ಧರ್ಮದಲ್ಲಿ ಬಹಳ ಮಂದಿ ಶರಣರಾದರು ಸಂತ ಶಿಶಿನಾಳ ಶರೀಫ್ ಸಾಹಿಬ್ರು ಕಬೀರ್ದಾಸ್ ದಾಸ್ ಮಹಾರಾಜರು ಇವರೆಲ್ಲ ನಾವು ಇಸ್ಲಾಂ ಧರ್ಮದವರು ನಾವು ಹಿಂದೂ ಧರ್ಮದವರು ಅಂತ ಯಾವತ್ತು ಭೇದ ಭಾವ ಮಾಡಲಿಲ್ಲ ತಮ್ಮಲ್ಲಿರ್ತಕ್ಕಂಥ ಜ್ಞಾನ ಜಗಕ್ಕೆ ಪ್ರಬೋಧನೆ ಮಾಡಿ ಹೋದರು ಅಂತ ಮಾನವಾವಿಗಳ ಇತಿಹಾಸವನ್ನ ತಾವೆಲ್ಲರೂ ಕೇಳಬೇಕು ಇದು ಮೋರಂ ಹಬ್ಬ ಹೌದು ಏನ್ರೇ ಮೋರಂ ಹಬ್ಬ ಇದು ಮೋರಮ್ ಹಬ್ಬ ಇದು ಮೋರಂ ಹಬ್ಬ ಆ ಪ್ರಥಮದಲ್ಲಿ ಎಲ್ಲಿಂದ ಬತ್ತು ಅಂತ ಕೇಳಿದ್ರ ಈ ಹಶನಿ ಮತ್ತು ಹುಷೇನಿ ಮೌಲಾಲಿ ಶರಣನ ಮಕ್ಕಳು ಹಶೇನಿ ಮತ್ತ ಹುಷೇನಿ ಮತ್ತ ಅವ್ರ ಏಜಿದ್ರು ಅಂತೇಳಿ ಅವ್ರು ಕಾಸ ಅಣತಮ್ಮದೇರು ಇದ್ರು ಕಾಸ ದೊಡ್ಡಪ್ಪ ಸಣ್ಣಪ್ಪನ ಮಕ್ಕಳು ಇದ್ರು ಏಜಿದ್ರು ಹಶೇನಿ ಹುಷೇನಿ ಇವರು ದೊಡ್ಡಪ್ಪ ಸಣ್ಣಪ್ಪ ಕಾಕಾ ಬಾಬಾನ ಮಕ್ಕಳು ಅವಾಗ ಕವರವರು ಪಾಂಡವ್ರ ಬಿದ್ದಾಯ್ತು ರ ಸೈನ್ಯ ಒಂದು ಅಕ್ಷಣಿ ಸೈನ್ಯ ಇತ್ತು ಆದರೆ ಇವರು ಹಸೇಲಿ ಹುಷೇಲಿ ಎಪ್ಪತ್ತೆರಡು ಮಂದಿ ಸೈನ್ಯ ಇತ್ತು ಹೌದು ಒಂದ ಅಕ್ಷಣಿ ಸೈನಿಕ ಮತ್ತ ಎಪ್ಪತ್ತೆರಡು ಮಂದಿಗೆ ಬಹಳ ಫರಕಾಗ್ತದ ಅವಾಗ ಈ ಹಸೇನಿ ಹುಷೇನಿಗೆ ಒಂದು ಸಲ ಅವರು ನ್ಯಾಯಕ ಕರೆಸಗೊಂಡ್ರು ಕರೆಸಗೊಂಡು ಇವರು ಮೋಸದಿಂದ ಆ ಯೇಜಿದ್ರು ಇವರು ತಮ್ಮ ಶೀಮಿ ಕಾಲಗಾಗಿ ಜಗಳ ಪ್ರಾರಂಭ ಆ ಯುದ್ಧದೊಳಗ ಹಸೇನಿ ಹುಷೇನಿಗೆ ಹೊಡೆದ್ರು ಹೌದ ಹುಷೇನೆ ಹುಷೇನೆಗೆ ಹೊಡೆದ ಬಳಕ ಅವರ ರುಂಡ ಹಾರಿ ಹೋಗಿ ಮತ್ತೊಂದು ಕಡೆ ಬಿತ್ತು ಆ ಹುಷೇನೆಯ ಮ್ಯಾಲ ಒಬ್ಬ ಈ ಹೆಣ್ಣು ಮಗಳು ಮನಸ್ಸು ಮಾಡಿ ಹೌದೌದು ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದಳು ಆದರೆ ಆ ಪುಣ್ಯಾತ್ಮ ಆ ಹೆಣ್ಣು ಮಗಳಿಗೆ ಎಂದೂ ಮುಟ್ಟಿದ್ದಿಲ್ಲ ಎಂದೂ ಕಣ್ಣೆತ್ತಿ ಸಹಿತ ನೋಡಿದ್ದಿಲ್ಲ ಆ ಹೆಣ್ಣು ಮನಸ್ಸು ಮಾಡಿದ ಹೆಣ್ಣು ಮಗಳು ಆ ಎರಬಿ ಮಗಳಕ್ಕೆ ಏನೋ ಎರ್ಬಿ ಮಗಳು ಹೆಣ್ಣು ಮಗಳು ಈ ರುಂಡ ತಗೊಂಡು ಒಯ್ದು ತನ್ನ ಮನೆಯಾಗಿಟ್ಟಳು ಎಂಟನೇ ತಾರೀಕು ದಿನ ವಿದ್ದಾಯಿತು ಆ ಒಂಬತ್ತನೇ ತಾರೀಕ ದಿನ ದನ್ ಮಾಡಬೇಕಂದ್ರ ಬಹುತೇಕ ರುಂಡ ಸಿಗಲಿಲ್ಲ ಸಿಗ್ಲಾರ ಬಟ್ಟೆ ಎಲ್ಲಾರು ಕೂತ್ರು ಒಂಬತ್ತನೇ ದಿವಸ ಮುಗೀತು ಹತ್ತನೇ ಹಗಲ ಮೂರು ಗಂಟೆ ರುಂಡ ಹುಡುಕಾಡದ್ರಾಗ ಸಿಕ್ತು ಆ ದುಂಡ್ ರುಂಡ ಮತ್ತು ದಂಡ ಎರಡು ಹಚ್ಚಿ ಅವ್ರಿಗೆ ದನ್ ಮಾಡಬೇಕಾದ್ರ ಅವ್ರಿಗೆ ಅಂತಿಮ ಅಂತ್ಯ ಸಂಸ್ಕಾರ ಮುಗಿಸ್ಬೇಕಾದ್ರ ಸಂಜೆ ಆರು ಗಂಟೆ ಆಗಿ ಹೋಯ್ತು ಅದಕ್ಕಾಗಿ ಅವತ್ತಿನ ಹಿಡ್ಕೊಂಡು ಇವತ್ತಿನವರೆಗೆ ಅವರ ಕೂನ ಈ ಭೂಮಿ ಮೇಲೆ ಉಳಿಲಿ ಅಂತೇಳಿ ನಮ್ಮಲ್ಲಿ ಹಿಂದೂ ಧರ್ಮದೊಳಗ ಪುಣ್ಯರಾಧನ ಅಂತ ಮಾಡ್ತೇವು ಅವರಲ್ಲಿ ಅವರು ಸತ್ಯ ಧರ್ಮ ಸತ್ಯ ಮತ್ತು ನ್ಯಾಯವಂತರ ನೀತಿ ಧರ್ಮವಂತರ ಇದ್ರ ಸೂರ್ಯಚಂದ್ರ ನೆಲಗಂಗಿ ಹರಿವರಿಗೆ ಸಹಿತ ಅವರ ಕೂನ ಉಳಿಲಿ ಅಂತೇಳಿ ನಮ್ಮಲ್ಲಿ ಪುಣ್ಯರಾಧನ ಅಂತ ಮಾಡ್ತೇವು ಅವರ ಅವರಲ್ಲಿ ಮೊರಂ ಅಂತೇಳಿ ಮಾಡ್ತಾರೆ ಇಷ್ಟೇ ಅವರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅದು ಒಂದು ಇಸ್ಲಾಂ ಧರ್ಮದಲ್ಲಿ ಬಂದಿರತಕ್ಕಂತ ಮಾತೈತಿ ಇನ್ನೂ ಭಾಳ ಅದಾವ ನಮ್ಮ ಪ್ರಕಾಶ್ ಮಾಸ್ತರ್ ಅವರು ಕೂಡ ಭಾಳ ಈ ಸಲ ಅನುಭವಿಸ್ತಾರೆ ಮೇಳತ ನಮ್ಮ ಜೊತೆಗೂಡಿ ಕರೆಸಿದ್ರಿ ಇಸ್ಲಾಂ ಧರ್ಮದಲ್ಲಿ ಯಾರ ಶರಣರಾದ್ರೂ ಯಾರ ಸಂತರಾದ್ರು ಅನ್ನುವಂತ ವಿಚಾರವನ್ನ ತಮ್ಮ ಮುಂದ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಾವು ಕೇಳ್ರಿ ನಾವು ನಿಮ್ಮ ಮುಂದ ಗದ್ಯ ರೂಪದೊಳಗ ಪದ್ಯ ರೂಪದೊಳಗ ಪ್ರತಿಪಾದನೆ ಮಾಡ್ತೇವ ತಿಳಿಸಿಕೊಂಡ ಈಗ ಒಂದು ಪದ್ಯಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆಲಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತಾ ಇದ್ದೇವೆ ಆ ಪದ್ಯ ಯಾವ್ದಂತ ಕೇಳಿದ್ರಿ ಸರ ಆ ಯೋಗಿನಾದ ಮೋಕ್ಷ ಕೈಲಾಸ ಗಮನದಲ್ಲಿ ಗುರುಶೇವ ಮಾಡಿಕೊಂಡು ಭೂಲೋಕಕ್ಕೆ ಬಂದ ಅವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ಮಕ್ಕಳು ಇಲ್ಲಿ ಪುಣ್ಯದ ಮಕ್ಕಳು ಯಾರಾದ್ರೂ ತೇರವಡ ಮಂಗರಾಯ ಕರ್ಣಿ ಮಲಕರಿ ಡೋಣಜ್ ಮಾಶಿತಪ್ಪ ಮೂರು ಮಂದಿ ಹುಟ್ಟಿ ಬರಬೇಕಾದ್ರೆ ಏನು ಕಾರಣ ಐತಿ ಅಂತ ಕೇಳಿದ್ರ ಅವರ ತಾಯಿ ತಂದಿ ಯಾರು ಹಿರಿ ಮಗ ಪುಣ್ಯದ ಮಗ ಮಾಶಿತಪ್ಪ ಅವರ ತಾಯಿ ತಂದಿ ಮಾಳ್ಶಿರ್ಸಿ ತಾಲೂಕು ಸೊಲ್ಲಾಪುರ ಜಿಲ್ಲಾ ನಾತ್ಯ ಪೋತದ ಜಾಬಗೊಂಡ ಗೌಡ ಕಣ್ಣವ್ವ ಅವ್ರಿಗೆ ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು ಮಕ್ಕಳು ಇದ್ದಿದ್ದಿಲ್ಲ ಮಕ್ಕಳಿಲ್ಲಾರ ಬಟ್ಟಿಗೆ ಗಂಡ ಹೆಣತಿ ಹೆಂಗ ಅಳತಾರ ಊರಾಗ ಜನ ನಿಂದ್ಯದ ಮಾತಾಡ್ತಿರು ಗೌಡ ಗೌಡ್ತಿ ಹುಟ್ಟ ಬಂಜೆದ್ ಇವು ಒಟ್ಟಿ ಅದಾವ್ ಯುವಕರು ಮಾರಿ ನೋಡಬಾರ್ದಂತ ಊರ ಜನ ಮಾತಾಡ್ತಿದ್ರು ಆ ಜನ ಆಡೋದು ಮಾತ ಕೇಳಿ ಅವರು ಗಂಡ ಹಿಡ್ತಿ ವಿಷ ಕುಡಿಬೇಕಂತ ಹೆಂಗ ತಯಾರಾತಾರ ಹೆಂಗ ಅಮ್ಮು ಉಕ್ಷ ದೇವಲೋಕದ ಕೊರವಿನ ಕೊಟ್ಟು ಅವರ ಪ್ರಾಣ ಉಳಿಸ್ತಾನ ಹೆಂಗೆ ಅವ್ರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳ್ಬೇಕು